ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಯುಗಗಳ ಪ್ರೇಮ ಧಾರಾವಾಹಿಯ ಹದಿನೈದನೇ ಸಂಚಿಕೆ. ಏನದು ಬೇಗ ಹೇಳ್ರಿ ವಂಶ್ ಹೇಳಿದಾಗ ಅದು ಅದು ಎಂದು ಮಾತಾಡಲು ತಡವರಿಸುತ್ತಿದ್ದಳು ಪುಣ್ಯ. ಅಯ್ಯೋ ಏನ್ರಿ ಅದು ಇದು ಅಂತ ರಾಗ ಎಳಿತಿದ್ದೀರಾ, ಏನು ಅಂತ ಬೇಗ ಹೇಳಿ ಎಂದ ವಂಶ್. ನನಗಿಲ್ಲಿ ಟೆನ್ಷನ್ ತಡ್ಕೊಳ್ಳೋಕೆ ಆಗ್ತಿಲ್ಲ, ಇವರು ರಾಗ ಎಳಿತಿದ್ದಾರೆ. ರೀ ಒಂದೇ ಒಂದು ಸಲ ಹೇಳಿ I love you ಅಂತ, ನಿಮ್ಮನ್ನು ಗಟ್ಟಿಯಾಗಿ ತಬ್ಬಿಕೊಂಡು I love you two ಅಂತೀನಿ, ಮತ್ತೆ ಯಾವತ್ತೂ ನಿಮ್ಮನ್ನು ನನ್ನಿಂದ ದೂರ ಹೋಗೋಕೆ ಬಿಡಲ್ಲ ಮನದಲ್ಲೇ ಅಂದುಕೊಂಡನು ವಂಶ್. ವಂಶ್, ಅದೇನು ಅಂದರೆ ವಿಶ್ವಾಸ್ ತುಂಬ ಒಳ್ಳೆಯವರಲ್ವಾ, ಅಕ್ಷರಾನೂ ಒಳ್ಳೆಯವಳೆ, ಸ್ವಲ್ಪ ಕೋಪ ಹಠ ಜಾಸ್ತಿ, ಅವರಿಬ್ಬರಿಗೂ ಮದುವೆ ಮಾಡಿಸಿದ್ರೆ ಒಳ್ಳೆಯದಲ್ವಾ? ಮದುವೆ ಆದ ಮೇಲೆ ಸರಿ ಹೋಗಬಹುದು ಅಲ್ವಾ ಅವಳು? ವಿಶ್ವಾಸ್ ಬಳಿ ನೀವು ಮಾತಾಡಿದರೆ ಒಳ್ಳೆಯದಿತ್ತೇನೋ ಎಂದು ಪುಣ್ಯ ಹೇಳಿದಾಗ, ನಾನೇನೋ ನಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡುತ್ತಾರೆ ಎಂದುಕೊಂಡರೆ ಇವರ ತಲೆಯಲ್ಲಿ ಬೇರೆನೇ ಯೋಚನೆನಾ? ಛೆ, ನಾನು ಏನೇನೋ ಯೋಚನೆ ಮಾಡಿಬಿಟ್ಟೆ ಎಂದು ಮನದಲ್ಲೇ ಅಂದುಕೊಂಡ ವಂಶ್, ವಿಶ್ವಾಸ್ಗೆ ಅಕ್ಷರ ಜೊತೆಗೆ ಮದುವೆ, ಹ್ಞೂ ಗುಡ್ ಐಡಿಯಾ, ಚೆನ್ನಾಗಿದೆ, ಅದಕ್ಕೇನು ಮಾಡಿಸೋಣ, ಮಾತಾಡೋಣ, ಒಪ್ಪಿಸೋಣ, ನಾನೀಗ ಮಲಗುತ್ತೇನೆ, ನಿದ್ದೆ ಬರ್ತಿದೆ ಎಂದು ಹೇಳಿದವನು ಪಾಪ ಸೀದಾ ಹೋಗಿ ಮಲಗಿಬಿಟ್ಟ. ಇವರ್ಯಾಕೆ ಹೀಗೆ ಮಾತಾಡಿದ್ರು? ಇವರಿಗೆ ನಾನು ಹೇಳಿದ್ದು ಒಪ್ಪಿಗೆ ಆಯ್ತೋ ಇಲ್ಲವೋ? ಏನೇನೋ ಹೇಳಿ ಹೋಗಿ ಮಲಗಿಬಿಟ್ರು. ನಾನೇನೋ ಆ ಅಕ್ಷರಾಗೆ ವಿಶ್ವಾಸ್ ಜೊತೆಗೆ ಮದುವೆ ಆದರೆ ನನ್ನ ಲೈನ್ ಕ್ಲಿಯರ್ ಆಗುತ್ತೆ ಅಂದುಕೊಂಡು ಹೇಳಿದೆ. ಆ ಅಕ್ಷರ ನನ್ನ ವಂಶ್ನಿಂದ ನನ್ನಿಂದ ಕಿತ್ತುಕೊಳ್ಳೋಕೆ ನೋಡ್ತಾಳೆ. ಅಡುಗೆ ಹಾಳು ಮಾಡಿ ನನ್ನನ್ನೇ ಎಲ್ಲರ ಮುಂದೆ ಅವಮಾನಿಸೋಕೆ ಹೊರಟಿದ್ಲು. ನಾನವಳನ್ನು ಸುಮ್ಮನೆ ಬಿಡಬೇಕಾ? ಅವಳಿಗೆ ವಂಶ್ ಬೇಡ ಅಂತ ತಾನೇ ಮದುವೆ ಮನೆ ಬಿಟ್ಟು ಹೋಗಿದ್ದು. ಹೇಗೋ ನಮ್ಮಿಬ್ಬರಿಗೆ ಮದುವೆ ಆಗಿ ಹೋಯಿತು. ಇನ್ನು ಏನೇ ಆದರೂ ವಂಶ್ ನನ್ನ ಗಂಡ, ನನಗೆ ತಾಳಿ ಕಟ್ಟಿದ್ದಾರೆ, ಮತ್ಯಾಕೆ ನಾನು ಅವರನ್ನು ಅವಳಿಗೆ ಬಿಟ್ಟು ಕೊಡಲಿ? ಸಾಧ್ಯವೇ ಇಲ್ಲ. ಮೊದಲು ವಿಶ್ವಾಸ್ ಅಕ್ಷರ ಮದುವೆ ವಿಷಯನ ವಂಶ್ನಿಂದ ಅತ್ತೆ ಮಾವನಿಗೆ ಹೇಳಿಸ್ಬೇಕು ಎಂದು ಮನದಲ್ಲೇ ಅಂದುಕೊಂಡವಳು ನಿದ್ದೆಗೆ ಜಾರಿದ್ದಳು. ಒಂದು ಪ್ಲ್ಯಾನ್ ಫ್ಲಾಪ್ ಆದರೆ ಏನಾಯಿತು, ಇನ್ನೊಂದು ಪ್ಲ್ಯಾನ್ ಮಾಡೋಣ, ಒಟ್ಟಾರೆ ಆ ಪುಣ್ಯ ವಂಶನ ದೂರ ಮಾಡಬೇಕು ಅಷ್ಟೇ ಎಂದು ಅಕ್ಷರ ಹೇಳಿದಾಗ, ಹೌದು ಇನ್ನೊಂದು ಪ್ಲ್ಯಾನ್ ಮಾಡೋಣ, ಆದಷ್ಟು ಬೇಗ ಆ ಪುಣ್ಯನ ಈ ಮನೆಯಿಂದ ಹೊರಗಡೆ ಹಾಕೋಣ ಎಂದನು ಅರುಣ್.
ಆ ಅನಂತಮೂರ್ತಿಗೆ ಅದೆಷ್ಟು ಧೈರ್ಯ, ನನ್ನ ಊರಿಗೆ ಬಂದು ನನಗೆ ಅವಮಾನ ಮಾಡುತ್ತಾನೆ. ಅವನನ್ನು ಮಾತ್ರ ಸುಮ್ಮನೆ ಬಿಡುವುದಿಲ್ಲ, ಅವನ ಆ ಮಗನನ್ನು ಕೂಡ. ಹೇ ವಿಶ್ವ, ತಗೋ ಈ ದುಡ್ಡು, ಇದರಲ್ಲಿ ಒಂದು ಲಕ್ಷ ಇದೆ. ನಿನಗೆ ಇನ್ನೂ ಹೆಚ್ಚು ಹಣ ಕೊಡುತ್ತೇನೆ, ನಾನು ಹೇಳಿದಂತೆ ನೀನು ಮಾಡಬೇಕು ಎಂದು ಭದ್ರೇಗೌಡ ಹೇಳಿದಾಗ, ಅಬ್ಬಾ, ಆ ಅನಂತಮೂರ್ತಿ ಸೊಸೆ ಏನು ಸಖತ್ತಾಗಿದ್ದಾಳೆ, ನೋಡಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ ಆ ಸೌಂದರ್ಯನ ಎಂದನು ನವೀನ್. ನವೀನ್ ಮಾತು ಕೇಳಿಸಿಕೊಂಡ ವಿಶ್ವಾಸ್ ರಕ್ತ ಕುದಿದಿತ್ತು. ಅಲ್ಲೇ ಹೊಡೆದು ಸಾಯಿಸಬೇಕು ಎಂದನಿಸಿತ್ತು. ಆದರೂ ತಡೆದು ನಿಂತ. ಆ ವಂಶ್ಗೆ ಏನಾದರೂ ಗತಿ ಕಾಣಿಸು, ನನ್ನ ಮೇಲೆ ಕೈ ಮಾಡಿದ್ದಾನೆ, ನಾನು ಅವನನ್ನು ಸುಮ್ಮನೆ ಬಿಡುವುದಿಲ್ಲ. ಜೊತೆಗೆ ಮುಂದಿನ ಅಮಾವಾಸ್ಯೆ ದಿನ ಆ ಅನಂತಮೂರ್ತಿ ಸೊಸೆಯನ್ನು ನನಗೆ ತಂದು ಒಪ್ಪಿಸು. ನನ್ನ ಬಳಿ ತುಂಬ ಆಳುಗಳಿದ್ದಾರೆ, ಅವರನ್ನು ಉಪಯೋಗಿಸಿ ನನಗೆ ಆ ಅನಂತಮೂರ್ತಿ ಮನೆಯವರನ್ನು ನಾಶ ಮಾಡಬಹುದು. ಆದರೆ ಅವರೆಲ್ಲ ನಿನಗೆ ಪರಿಚಯದವರಲ್ಲವೇ? ನೀನು ಅವರ ಜೊತೆಗೆ ಇದ್ದು ಅವರಿಗೆ ನಂಬಿಸಿ ಮೋಸ ಮಾಡು, ನಮ್ಮ ಮೇಲೆ ಯಾರಿಗೂ ಅನುಮಾನ ಬರುವುದಿಲ್ಲ ಎಂದು ಭದ್ರೇಗೌಡರು ಹೇಳಿದರು. ದುಡ್ಡು ಕೊಟ್ಟಿದ್ದೀರಲ್ಲ ಗೌಡ್ರೆ ನೀವು, ಇನ್ನು ನಾನು ನೋಡಿಕೊಳ್ಳುತ್ತೇನೆ ಅವರನ್ನು. ಆ ವಂಶ್ಗೆ ಆದಷ್ಟು ಬೇಗ ಏನಾದರೂ ಗತಿ ಕಾಣಿಸುತ್ತೇನೆ, ನೀವೇನು ಚಿಂತಿಸಬೇಡಿ. ಅದು ಸರಿ, ನೀವು ಅಮಾವಾಸ್ಯೆ ದಿನ ಹುಡುಗಿಯರನ್ನು ಏನು ಮಾಡುತ್ತೀರಿ? ನಾನು ಅವರನ್ನು ನಿಮಗೆ ಒಪ್ಪಿಸಿದ ಮರುದಿನ ಆ ಹುಡುಗಿಯರು ಶವವಾಗಿರುತ್ತಾರೆ, ಅಂತಹದ್ದು ಏನು ಮಾಡುತ್ತೀರಿ ಎಂದು ವಿಶ್ವಾಸ್ ಕೇಳಿದಾಗ, ಅದೆಲ್ಲ ನಿನಗೆ ಸಂಬಂಧ ಪಡದೇ ಇರೋ ವಿಚಾರ, ನಾನು ಹೇಳಿದಷ್ಟು ಮಾಡು ಎಂದು ಹೇಳಿ ಅಲ್ಲಿಂದ ಹೋದರು ಭದ್ರೇಗೌಡ್ರು. ವಿಶ್ವಾಸ್ ಅವನ ಮನೆಯ ದಾರಿ ಹಿಡಿದ. ಅಲ್ಲ, ರಾತ್ರಿ ಒಂದು ಗಂಟೆ ಆಯಿತು. ಈ ಹುಡುಗನಿಗೆ ಎಷ್ಟು ಹೇಳಿದ್ದೇನೆ ಸೂರ್ಯ ಮುಳುಗೋ ಮುಂಚೆ ಮನೆಗೆ ಬಂದು ಬಿಡಬೇಕು, ಅವನು ನನ್ನ ಮಾತೇ ಕೇಳೋಲ್ಲ. ಫಾರಿನ್ಗೆ ಕಳಿಸಿದ್ರು ಮತ್ತೆ ವಾಪಸ್ಸು ಬಂದಿದ್ದಾನೆ. ನನಗಂತೂ ಇವನ ಬಗ್ಗೆ ತುಂಬ ಚಿಂತೆಯಾಗುತ್ತಿದೆ ಎಂದು ಒಬ್ಬರೇ ಮನೆಯ ಬಾಗಿಲ ಬಳಿ ನಿಂತು ಮಾತಾಡಿಕೊಳ್ಳುತ್ತಿದ್ದರು ವೀರಪ್ಪ ಪಂಡಿತರು. ತುಂಬ ಹೊತ್ತು ಕಾದ ನಂತರ ವಿಶ್ವಾಸ್ ಮನೆಗೆ ಬಂದಿದ್ದ. ಅಲ್ಲ ಕಣೋ, ನಿನಗೆ ಎಷ್ಟು ಬಾರಿ ಹೇಳಿದ್ದೇನೆ ಮನೆಗೆ ಬೇಗ ಬಂದು ಬಿಡು ಎಂದು, ಆದರೆ ನೀನು ನನ್ನ ಮಾತೇ ಕೇಳೋಲ್ಲ. ಈಗ ಗಂಟೆ ಒಂದು ಆಗಿದೆ, ಮನೆಗೆ ಬರೋ ಹೊತ್ತಾ ಇದು ಎಂದು ವೀರಪ್ಪ ಪಂಡಿತರು ಕೇಳಿದಾಗ, ತಾತ ಸ್ವಲ್ಪ ಕೆಲಸ ಇತ್ತು, ಹಾಗೆ ಲೇಟ್ ಆಯಿತು ಎಂದು ತನ್ನ ಕೋಣೆಗೆ ಹೋಗುತ್ತಿದ್ದ ವಿಶ್ವಾಸ್ನನ್ನು ತಡೆದು, ನೀನ್ಯಾಕೆ ಇಲ್ಲಿ ಇರ್ತೀಯ? ಫಾರಿನ್ಗೆ ಹೋಗಿದ್ದೆ ತಾನೆ, ಮತ್ತೆ ಯಾಕೆ ಇಲ್ಲಿಗೆ ಬಂದಿದ್ದು? ನೀನು ಇಲ್ಲಿ ಇರೋದು ನನಗೆ ಇಷ್ಟ ಇಲ್ಲ, ನೀನು ಇಲ್ಲಿಂದ ಹೊರಟು ಬಿಡು ಎಂದು ವೀರಪ್ಪ ಪಂಡಿತರು ಹೇಳಿದಾಗ, ತಾತ, ನಾನು ಎಲ್ಲಿ ಇರಬೇಕು ಹೇಗೆ ಇರಬೇಕು ಎನ್ನುವುದು ನನ್ನ ಇಷ್ಟ, ಅದನ್ನು ನೀನು ನನಗೆ ಹೇಳಬೇಕೆಂದಿಲ್ಲ. ಪ್ಲೀಸ್ ಮತ್ತೆ ಮತ್ತೆ ಬಂದು ಅದನ್ನೇ ಹೇಳಿ ನನಗೆ ಕೋಪ ಬರಿಸಬೇಡ, ಸುಮ್ಮನೆ ಇದ್ದು ಬಿಡು ಎಂದು ಹೇಳಿದವನು ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡನು.
ಅವನ ಮಾತುಗಳನ್ನು ಕೇಳಿಸಿಕೊಂಡ ವೀರಪ್ಪ ಪಂಡಿತರು ಮನೆಯ ದೇವರ ಕೋಣೆಯಲ್ಲಿದ್ದ ದುರ್ಗಮ್ಮನ ಫೋಟೋ ಮುಂದೆ ಕೂತು, ನನಗ್ಯಾಕೆ ವಿಶ್ವನ ಬಗ್ಗೆ ಇಷ್ಟು ಚಿಂತೆ ಎಂದು ನಿನಗೆ ಗೊತ್ತು ತಾನೆ? ಆದರೆ ಅದನ್ನು ಅವನ ಬಳಿ ಹೇಳಲು ಆಗುತ್ತಿಲ್ಲ. ನನಗೆ ತುಂಬ ಭಯ ಕಾಡುತ್ತಿದೆ ದುರ್ಗಮ್ಮ. ಈ ವಿಶ್ವನನ್ನು ಆ ಅಘೋರಾಕ್ಷ ನೋಡಿದರೆ ಮುಂದೆ ಏನೇನೆಲ್ಲ ಆಗುತ್ತೋ ಅನ್ನೋ ಭಯ ಕಾಡುತ್ತಿದೆ ನನಗೆ. ಆ ವಸಿಷ್ಠನಿಗೂ ಪುನರ್ಜನ್ಮ ಆಗಿದೆ. ಜೊತೆಗೆ ಅವಳು ಅವಳೂ ಬಂದಿದ್ದಾಳೆ. ತುಂಬ ವೇಗವಾಗಿಯೇ ಏನೋ ಒಂದು ನಡೆಯುವಂತೆ ಅನ್ನಿಸುತ್ತಿದೆ. ಆ ಅಘೋರಾಕ್ಷನ ಅಂತ್ಯವಾದರೆ ಒಳ್ಳೆಯದು. ಅದೇನಾದರೂ ತಿರುಗಿ ಹಿಂದೆ ನಡೆದಂತೆಯೇ ನಡೆದರೆ? ಹಿಂದೆ ನಡೆದದ್ದನ್ನು ನೆನೆದರೆ ಈಗಲೂ ನನ್ನ ಮೈ ಜುಮ್ಮೆನ್ನುತ್ತದೆ. ದುರ್ಗಮ್ಮ, ಮುಂದೆ ಏನೂ ಕೆಟ್ಟದು ನಡೆಯದಂತೆ ನೀನೇ ಕಾಪಾಡಬೇಕು ಎಂದು ಕೇಳಿಕೊಂಡರು. ಆ ಭದ್ರೇಗೌಡನ ಮಗನಿಗೆ ಎಷ್ಟು ಧೈರ್ಯ, ನನ್ನ ಪುಣ್ಯ ಬಗ್ಗೆನೇ ಏನೇನೋ ಮಾತಾಡುತ್ತಾನೆ. ಅವನಿಗೆ ಏನಾದರೂ ಮಾಡಲೇಬೇಕು. ಅವನಂದ ಮಾತಿಗೆ ಅಲ್ಲೇ ಅವನನ್ನು ಸಾಯಿಸಿ ಬಿಡಬೇಕು ಎನ್ನುವಷ್ಟು ಕೋಪ ಬಂದಿತ್ತು. ಆದರೆ ಏನು ಮಾಡುವುದು, ಆ ಭದ್ರೇಗೌಡ ನನಗೆ ಒಂದು ತರಹದ ಬ್ಯಾಂಕ್ ಇದ್ದ ಹಾಗೆ. ಅವನ ವಿರೋಧ ಕಟ್ಟಿಕೊಂಡರೆ ಮುಂದೆ ನನಗೇ ತೊಂದರೆ. ಅವನ ಹಣದಿಂದಲೇ ತಾನೇ ನಾನು ಇಷ್ಟು ಆರಾಮವಾಗಿ ಬದುಕುತ್ತಿರುವುದು. ಈ ತಾತ ಯಾವಾಗಲೂ ಫಾರಿನ್ಗೆ ಹೋಗು, ಈ ಊರಲ್ಲಿ ಇರಬೇಡ ಎಂದು ಹೇಳುತ್ತಾರೆ. ನನಗೇನು ಇಲ್ಲಿ ಇರೋಕೆ ಆಸೆನಾ? ನನಗೂ ಐಷಾರಾಮಿ ಜೀವನ ನಡೆಸೋಕೆ ಇಷ್ಟ. ಆದರೆ ಏನು ಮಾಡಲಿ? ಆಸ್ಟ್ರೇಲಿಯಾದ ಆಸ್ಪತ್ರೆಯಲ್ಲಿ ಕೆಲಸದಲ್ಲಿರುವಾಗ ನಾನೇನೋ ಕೊಟ್ಟ ಔಷಧಿ ತಪ್ಪಾಗಿ ಯಾರೋ ಒಬ್ಬ ಸತ್ತ ಎಂದು ಅಲ್ಲಿನ ಪೊಲೀಸರು ನನ್ನ ಅರೆಸ್ಟ್ ಮಾಡೋಕೆ ಹುಡುಕಾಡ್ತಿದ್ರು. ಅಲ್ಲಿ ಅವರ ಕೈಗೆ ನಾನು ಸಿಕ್ಕರೆ ಅಷ್ಟೇ ಎಂದು ತಿಳಿದು ಅಲ್ಲಿಂದ ಈ ಊರಿಗೆ ಓಡಿ ಬಂದು ತಲೆಮರೆಸಿಕೊಂಡೆ. ಏನೋ ನನ್ನ ಪುಣ್ಯ, ಈ ಭದ್ರೇಗೌಡ ಸಿಕ್ಕಿದ ನನಗೆ. ಸದ್ಯಕ್ಕೆ ನನಗೆ ಅವನೇ ಎಲ್ಲ. ಆದರೆ ಈ ತಾತ ಯಾವಾಗಲೂ ನನಗೆ ಏನಾದರೂ ಹೇಳಿ ಇಲ್ಲಿಂದ ಕಳಿಸೋಕೆ ನೋಡ್ತಾರೆ. ಛೆ, ತುಂಬ ಹಿಂಸೆ ಅನ್ನಿಸುತ್ತದೆ ಅವರ ಮಾತುಗಳು. ವಯಸ್ಸಾಗಿದೆ, ಏನು ಮಾಡೋದು? ನಾನು ತಂದೆ ತಾಯಿಯನ್ನು ಕಳೆದುಕೊಂಡಾಗ ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಜೊತೆಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರನ್ನು ಸುಮ್ಮನೆ ಬಿಟ್ಟಿದ್ದೇನೆ. ಇಲ್ಲ ಅಂದಿದ್ರೆ ಅವರು ಅವರು ಇರಲಿ, ಆ ವಂಶ್ಗೆ ಆದಷ್ಟು ಬೇಗ ಏನಾದರೂ ಮಾಡಲೇಬೇಕು. ನನಗೆ ಪುಣ್ಯ ಬೇಕು ಅಷ್ಟೆ. ಅವಳನ್ನು ಪಡೆಯೋಕೆ ಯಾರೇ ಅಡ್ಡ ಬಂದರೂ ನಾನು ಅವರನ್ನು ಸುಮ್ಮನೆ ಬಿಡೋದಿಲ್ಲ. ನಾಳೆಯಿಂದ ಆ ವಂಶನನ್ನು ಫಾಲೋ ಮಾಡಬೇಕು. ರೌಡಿಗಳನ್ನು ಬಿಟ್ಟು ಅವನಿಗೆ ಸರಿಯಾಗಿ ಹೊಡಿಸಬೇಕು. ಹೊಡೆತ ತಿಂದು ಸತ್ತರೆ ಸಾಯಲಿ, ನನಗೆ ತಾನೇ ಒಳ್ಳೆಯದು ಎಂದು ಮನದಲ್ಲೇ ಅಂದುಕೊಂಡ ವಿಶ್ವಾಸ್.
ನೀನೆಂದರೆ ನನಗೆ ಎಷ್ಟು ಇಷ್ಟ ಗೊತ್ತೇ? ನಿನ್ನ ಜೊತೆಗೆ ಕಳೆಯೋ ಒಂದೊಂದು ಕ್ಷಣ ಕೂಡ ನನ್ನ ಜೀವನದ ಅತಿ ಅಮೂಲ್ಯ ಕ್ಷಣ. ನನ್ನ ಮುಂದಿನ ಪ್ರತಿ ಜನುಮಕ್ಕೂ ನೀನೇ ನನ್ನವಳಾಗಲಿ ಎಂದು ನಾನು ಆ ದೇವರ ಬಳಿ ಕೇಳಿಕೊಳ್ಳುವೆ ಎಂದನವನು. ಮಹಾರಾಜರೇ, ಮೊದಲು ಈ ಜನುಮದಲ್ಲಿ ನನ್ನ ಪಡೆಯಿರಿ, ನಂತರ ಮುಂದಿನ ಜನುಮದಲ್ಲಿ ನನ್ನ ಪಡೆಯೋ ಬಗ್ಗೆ ಆಲೋಚಿಸಿ ಎಂದಳವಳು. ಅದಕ್ಕೇನು, ಈ ಜನುಮದಲ್ಲಿ ನಾನು ಈಗಾಗಲೇ ನಿನ್ನ ನನ್ನ ಮಡದಿ ಎಂದು ಒಪ್ಪಿದ್ದೇನೆ, ಮತ್ತಿನ್ನೇನು ಬೇಕು? ಮುಂದಿನ ಎಲ್ಲ ಜನುಮಕ್ಕೂ ನೀನೇ ನನ್ನ ಬಾಳ ಸಂಗಾತಿ ಎಂದನವನು. ಏನೇ ಆದರೂ ನನ್ನ ನೀವು ಬಿಟ್ಟು ಹೋಗುವುದಿಲ್ಲ ಅಲ್ಲವೇ? ಒಂದು ವೇಳೆ ನಿಮ್ಮ ಮನೆಯಲ್ಲಿ ನನ್ನ ಒಪ್ಪಿಕೊಳ್ಳದಿದ್ದರೆ ಆಗೇನು ಮಾಡುವಿರಿ? ಅವಳು ಕೇಳಿದಾಗ, ಯಾರೇನೇ ಹೇಳಲಿ, ನೀನೆಂದು ನನ್ನವಳು, ನಾನೆಂದು ನಿನ್ನವನು, ಅದನ್ನು ಬದಲಿಸಲು ಸಾಧ್ಯವೇ ಇಲ್ಲ. ನಾವಿಬ್ಬರು ದೂರ ಆಗುವುದಾದರೆ ಅದು ನಮ್ಮ ಪ್ರಾಣ ಹೋದಾಗ ಮಾತ್ರ ಅವನು ಹೇಳಿದಾಗ, ಮಹಾರಾಜರೇ, ದಯವಿಟ್ಟು ಹಾಗೆನ್ನಬೇಡಿ. ನಿಮಗೇನಾದರೂ ಆದರೆ ನಾನೂ ಬದುಕಿರುವುದಿಲ್ಲ. ನೀವಿಲ್ಲದ ಈ ಜೀವನ ನನಗೆ ಬೇಕಾಗಿಲ್ಲ ಎಂದಳವಳು. ವಂಶ್, ಪುಣ್ಯ, ವಂಶ್, ಪುಣ್ಯ ಅನ್ನಪೂರ್ಣ ಬಾಗಿಲು ತಟ್ಟುತ್ತಾ ಇಬ್ಬರನ್ನೂ ಕರೆಯುತ್ತಿದ್ದರು. ಒಮ್ಮೆಲೆ ಎಚ್ಚೆತ್ತು ಕೂತರು ಇಬ್ಬರು. ಮುಖದ ಪೂರ್ತಿ ಬೆವರಿಂದ ಕೂಡಿತ್ತು. ಒಬ್ಬರೊಬ್ಬರ ಮುಖ ನೋಡಿದರು. ಇಬ್ಬರ ಮುಖದಲ್ಲೂ ಪ್ರಶ್ನಾರ್ಥಕ ಚಿಹ್ನೆ ಮೂಡಿತ್ತು. ಇಷ್ಟೊತ್ತು ಬಿದ್ದಿದ್ದು ಕನಸ? ಏನೇನೋ ಹೇಳ್ತಿದ್ರು ಇಬ್ರು, ಆದರೆ ಇಬ್ಬರ ಮುಖ ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಯಾರೋ ನನ್ನ ಕನಸಲ್ಲಿ ಯಾಕೆ ಬರಬೇಕು ಎಂದು ವಂಶ್ ತನ್ನಷ್ಟಕ್ಕೆ ಮಾತಾಡಿಕೊಳ್ಳುತ್ತಿದ್ದ. ಏನು ಕನಸ? ಯಾವ ಕನಸು? ಯಾರ ಕನಸು ಎಂದು ಪುಣ್ಯ ಕೇಳಿದಾಗ, ಯಾವುದೋ ಹುಡುಗಿ ಸೂಪರ್ ಆಗಿದ್ಲು, ನನ್ನ ಕೈ ಹಿಡಿದು ನನ್ನ ಬಿಟ್ಟು ಹೋಗಬೇಡ, ನನಗೆ ನೀನೇ ಬೇಕು ಅಂತಿದ್ಲು ಎಂದು ಅವಳ ಕಡೆ ನೋಡುತ್ತಾ ಬಾಗಿಲು ತೆರೆಯಲು ಹೋದನು ವಂಶ್. ರಾತ್ರಿಯ ಕೋಪ ಇನ್ನೂ ತಣ್ಣಗಾಗಿರಲಿಲ್ಲ ವಂಶ್ಗೆ. ಅಲ್ಲ, ಇಷ್ಟು ಸೂಪರ್ ಆಗಿರೋ ಹುಡುಗಿ ಪಕ್ಕದಲ್ಲೇ ಇರುವಾಗ ಕನಸಲ್ಲಿ ಯಾರೋ ಹುಡುಗಿ ಬಂದ್ಲು ಅಂತ ಹೇಳ್ತಿದ್ದಾರಲ್ಲ, ಏನು ಹೇಳಬೇಕು ಇವರಿಗೆ? ಹೆಂಡ್ತಿ ನಾನು, ನನ್ನ ಬಿಟ್ಟು ಬೇರೆ ಹುಡುಗಿ ಕನಸಲ್ಲಿ ಬರೋದಾ? ಅವಳ್ಯಾವಳು ನನ್ನ ಗಂಡನ ಕನಸಲ್ಲಿ ಬರುವಷ್ಟು ಧೈರ್ಯ ಇರೋಳು? ಸಿಗ್ಲಿ ನನ್ನ ಕೈಗೆ, ಮಾಡ್ತೀನಿ ಅವಳಿಗೆ ಎಂದು ಕೈ ಹಿಸುಕಿಕೊಂಡವಳು, ಅದು ಸರಿ, ನನ್ನ ಕನಸಲ್ಲಿ ಬಂದವರು ಯಾರು? ಇಬ್ಬರೂ ಪ್ರೇಮಿಗಳು ಇರಬಹುದು. ಇಬ್ಬರ ಮಾತು ನೆನಪಿಸಿಕೊಂಡರೆ ಹಾಗೆ ಅನ್ನಿಸುತ್ತದೆ. ಆದರೆ ಮುಖ ಸರಿಯಾಗಿ ಕಾಣಿಸಲಿಲ್ಲ. ಯಾರಿರಬಹುದು ಅವರಿಬ್ಬರು ಎಂದು ಪುಣ್ಯ ತಲೆಕೆಡಿಸಿಕೊಳ್ಳುತ್ತಾ ಕೂತಿದ್ದಳು. ಅವಳ ಬಳಿಗೆ ಓಡಿ ಬಂದ ವಂಶ್. ಪುಣ್ಯ, ಪುಣ್ಯ, ಅಮ್ಮಗೆ ಏನೋ ಆಗಿದೆ, ಬಂದು ಸ್ವಲ್ಪ ನೋಡ್ತೀರಾ ಎಂದು ಗಾಬರಿಯಲ್ಲಿ ಹೇಳಿದನು ವಂಶ್. ಹೌದಾ, ಏನಾಯಿತು? ಬನ್ನಿ ನೋಡೋಣ ಎಂದು ಇಬ್ಬರು ಸುಜಾತ ಕೋಣೆಗೆ ಓಡಿದರು.
ಎದೆ ಹಿಡಿದು ಕೆಳಕ್ಕೆ ಬಿದ್ದಿದ್ದರು ಸುಜಾತ. ಅಮ್ಮ, ಏನಾಯಿತು ಎಂದು ವಂಶ್ ಅವರ ಬಳಿ ಕೂತು ಕೇಳಿದಾಗ, ಎದೆ ತುಂಬ ನೋಯ್ತಿದೆ ಒದ್ದಾಡುತ್ತಾ ಹೇಳಿದರು ಸುಜಾತ. ಈಗಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದು ವಂಶ್ ಹೇಳಿದಾಗ, ಈ ಊರಲ್ಲಿ ಆಸ್ಪತ್ರೆ ಇಲ್ಲ ಯಜಮಾನ್ರೆ, ಪಕ್ಕದ ಊರಲ್ಲಿ ಒಂದು ಸಣ್ಣ ಆಸ್ಪತ್ರೆ ಇದೆ, ಅಲ್ಲಿಗೆ ಹೋಗಬೇಕು ಎಂದು ಮಂಜು ಹೇಳಿದ. ಏನು, ಈ ಊರಲ್ಲಿ ಆಸ್ಪತ್ರೆ ಇಲ್ವಾ? ಪಕ್ಕದ ಊರು ಎಷ್ಟು ದೂರ ಇದೆ? ವಂಶ್, ಬೇಗ ಕರೆದುಕೊಂಡು ಹೋಗೋಣ ಎಂದಳು ಪುಣ್ಯ. ಸರಿ ಎಂದವನು ಅವರನ್ನು ಕಷ್ಟಪಟ್ಟು ಎಬ್ಬಿಸಿ ಕಾರಿನಲ್ಲಿ ಕೂರಿಸಿದನು. ಅವನಿಗೆ ಅರುಣ್ ಸಹಾಯ ಮಾಡಿದನು. ತ್ರಿಶೂಲಾಪುರದ ಪಕ್ಕದ ಪುಟ್ಟ ಹಳ್ಳಿ ಶಾಂತಾಪುರ. ಅಲ್ಲೊಂದು ಸಣ್ಣದಾದ ಆಸ್ಪತ್ರೆ. ಹೆಚ್ಚಿನ ಸೌಕರ್ಯವೇನೂ ಇರಲಿಲ್ಲ. ಮಂಚದ ವ್ಯವಸ್ಥೆಯೂ ಸರಿಯಾಗಿ ಇರಲಿಲ್ಲ. ವಂಶ್ ಸುಜಾತ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದ. ಮನೆಯವರೆಲ್ಲರೂ ಅವನನ್ನು ಹಿಂಬಾಲಿಸಿದರು. ಆಗ ತಾನೇ ಬಂದ ವಿಶ್ವಾಸ್, ಹೇ ವಂಶ್, ನೀವೇನು ಇಲ್ಲಿ ಎಂದು ಕೇಳಿದಾಗ, ಅಮ್ಮನಿಗೆ ಎದೆ ನೋವು ಕಾಣಿಸಿದೆ, ದಯವಿಟ್ಟು ಸ್ವಲ್ಪ ನೋಡಿ ಎಂದು ವಂಶ್ ಹೇಳಿದ. ಹಾ, ನೋಡ್ತೀನಿ ಎಂದು ಅವರನ್ನು ಒಳಗೆ ಕರೆದುಕೊಂಡು ಹೋದನು ವಿಶ್ವಾಸ್. ಕೆಲ ಸಮಯ ಬಿಟ್ಟು ಹೊರಬಂದವನು, ಹೆದರಿಕೊಳ್ಳುವಂಥದ್ದು ಏನೂ ಆಗಿಲ್ಲ ವಂಶ್, ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆಯಾ ಎಂದು ಕೇಳಿದನು ವಿಶ್ವಾಸ್. ಹ್ಞೂ, ಅವರು ಹಾರ್ಟ್ ಪೇಷಂಟ್ ಎಂದು ವಂಶ್ ಹೇಳಿದನು. ಯಾವುದೋ ವಿಷಯವನ್ನು ತುಂಬ ಚಿಂತಿಸಿ ಅವರಿಗೆ ಹೀಗಾಗಿದೆ ಅಷ್ಟೇ. ಅವರಿಗೆ ತುಂಬ ಸೀರಿಯಸ್ ವಿಷಯ ಹೇಳಲು ಹೋಗಬೇಡಿ. ಮೊದಲೇ ಹಾರ್ಟ್ ವೀಕ್ ಆಗಿದೆ. ಕೆಲವೊಂದು ವಿಷಯ ಅವರಿಂದ ಸಹಿಸಿಕೊಳ್ಳಲು ಅಸಾಧ್ಯ ಎಂದನು ವಿಶ್ವಾಸ್. ನಾವೇನು ಅವಳಿಗೆ ಯಾವುದೇ ಟೆನ್ಷನ್ ಕೊಡೋದಿಲ್ಲ, ಅವಳೇ ಸಣ್ಣ ಪುಟ್ಟ ವಿಚಾರಕ್ಕೆ ಚಿಂತಿಸುವುದು ಎಂದು ಅನಂತಮೂರ್ತಿಗಳು ಹೇಳಿದರು. ಕೆಲವೊಂದನ್ನು ಮನಸ್ಸಲ್ಲೇ ಇಟ್ಟು ಕೊರಗುತ್ತಿರುತ್ತಾರೆ. ಅದನ್ನು ನೀವು ವಿಚಾರಿಸಿ ತಿಳಿದುಕೊಳ್ಳಿ. ಅವರೊಂದಿಗೆ ಹೆಚ್ಚಿನ ಸಮಯ ಕಳೆಯಿರಿ. ಈಗಲೇ ಡಿಸ್ಚಾರ್ಜ್ ಮಾಡುತ್ತೇನೆ, ಮನೆಯಲ್ಲಿಯೇ ವಿಶ್ರಾಂತಿ ಪಡೆಯಲಿ ಎಂದು ಹೇಳಿ ಅಲ್ಲಿಂದ ಹೊರಟನು ವಿಶ್ವಾಸ್. ಸುಜಾತ ಬಳಿ ಬಂದರು ಮನೆಯವರೆಲ್ಲರೂ. ಅಲ್ವೇ ಸುಜಿ, ನೀನೀಗೆ ಏನೇನೋ ಚಿಂತಿಸಿ ಆರೋಗ್ಯ ಕೆಡಿಸಿಕೊಂಡರೆ ನನ್ನ ಗತಿ ಏನೇ? ನೀನು ನನ್ನಂತೆಯೇ ಆರೋಗ್ಯವಾಗಿರಬೇಕು. ಮುಂದೆ ನಮ್ಮ ಮೊಮ್ಮಕ್ಕಳು ಬಂದ ಮೇಲೆ ನಾವು ಅನಾರೋಗ್ಯದಿಂದ ಇದ್ದರೆ ಅವರು ನಮ್ಮನ್ನು ಆಟಕ್ಕೆ ಸೇರಿಸಲ್ಲ ಕಣೆ ಎಂದರು ಅನಂತಮೂರ್ತಿಗಳು. ಅವರಂದ ಮಾತಿಗೆ ನಕ್ಕರು ಸುಜಾತ. ಪುಣ್ಯ ವಂಶ್ ಮುಖ ನೋಡಿದಾಗ ಅವನು ಬೇರೆದೇ ಚಿಂತೆಯಲ್ಲಿದ್ದ. ಸುಜಾತ ಅವರನ್ನು ಮನೆಗೆ ಕರೆದುಕೊಂಡು ಬಂದರು. ವಂಶ್ ಹಾಗೂ ಪುಣ್ಯ ಜೊತೆಗೂಡಿ ಅವರಿಗೆ ಊಟ ಮಾಡಿಸಿ ಗುಳಿಗೆ ಕೊಟ್ಟು ಮಲಗಿಸಿದರು. ಕೋಣೆಯಲ್ಲಿ ಒಬ್ಬನೇ ಕೂತಿದ್ದ ವಂಶ್ ಬಳಿ ಬಂದಳು ಪುಣ್ಯ.
ಏನಾಯಿತು ಪತಿದೇವ, ಯಾಕೆ ಈ ಥರ ಸೈಲೆಂಟ್ ಆಗಿ ಕೂತಿದ್ದೀರಿ ಎಂದು ಪುಣ್ಯ ಕೇಳಿದಾಗ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡವ, ನನಗೆ ನನ್ನ ತಾಯಿ ಎಂದರೆ ತುಂಬ ಇಷ್ಟ, ಅವರಿಗೆ ಏನೇ ಆದರೂ ನನಗೆ ಸಹಿಸಿಕೊಳ್ಳಲಾಗುವುದಿಲ್ಲ ಎಂದು ವಂಶ್ ಹೇಳಿದಾಗ ವಂಶ್ ಮುಖವನ್ನು ಬೊಗಸೆಯಲ್ಲಿಡಿದು, ನಾನಿದ್ದೇನಲ್ಲ ವಂಶ್, ಅವರಿಗೆ ಏನೂ ಆಗಲು ಬಿಡುವುದಿಲ್ಲ, ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ನೀವು ಅದರ ಬಗ್ಗೆ ಚಿಂತಿಸಬೇಡಿ ಎಂದಳು ಪುಣ್ಯ. Thanks ಪುಣ್ಯ ಎಂದವನು ಹೇಳಿದಾಗ ಕಣ್ಣೀರು ಜಾರಿತ್ತು. ಅವನ ಕಣ್ಣೀರು ಒರೆಸಿ, thanks ಯಾಕೆ, ನಿಮ್ಮ ಹೆಂಡತಿಯಾಗಿ ಅವರ ಸೊಸೆಯಾಗಿ ಇದು ನನ್ನ ಕರ್ತವ್ಯ ಎಂದಳು ಪುಣ್ಯ. ಅವನಿಗೆ ಕಣ್ತುಂಬಿ ಬಂದಿತ್ತು. ಗೊತ್ತೋ ಗೊತ್ತಿಲ್ಲದೆಯೋ ನಾನು ಒಳ್ಳೆ ಹುಡುಗಿಯನ್ನೇ ಮದುವೆ ಆಗಿದ್ದೇನೆ ಎಂದನಿಸಿತ್ತು. ಇವರಿಬ್ಬರ ಮಾತನ್ನು ಕದ್ದು ಕೇಳಿಸುತ್ತಿದ್ದ ಅರುಣ್ ತಲೆಯಲ್ಲಿ ಹೊಸ ಉಪಾಯ ಹೊಳೆದಿತ್ತು. ಅದನ್ನು ಹೇಳಲು ಅಕ್ಷರ ಬಳಿ ಓಡಿ ಬಂದ. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.